ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘದ ವತಿಯಿಂದ ಮಾಧ್ಯಮ ಕೇಂದ್ರ ತೊಕ್ಕೊಟ್ಟು ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೇತೃತ್ವದಲ್ಲಿ ಗ್ರಾಮ ಸಂಪರ್ಕ ಅಭಿಯಾನ, ಹಡಿಲು ಭೂಮಿ ಕೃಷಿಗೆ ಚಾಲನೆ, ಮಹಿಳಾ ಸ್ವಾವಲಂಬಿ ಉದ್ಯೋಗ ತರಬೇತಿ ಉದ್ಘಾಟನೆ ಆಗಸ್ಟ್ 2ರಂದು ಬೆಳಿಗ್ಗೆ 9:30 ಗಂಟೆಗೆ ಕೋಟೆಕಾರ ಬೀರಿ ಜಂಕ್ಷನ್ನಲ್ಲಿರುವ ಕೆ ಸುಬ್ಬಣ್ಣಯ್ಯ ಸ್ಮಾರಕ ಕೋಟೆಕಾರ್ ಸಹಕಾರ ಸೌಧದಲ್ಲಿ ನಡೆಯಲಿದೆ ಎಂದು ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹರ್ಷವರ್ಧನ್ ಉಳ್ಳಾಲ್ ಹೇಳಿದರು. ತೊಕ್ಕೊಟ್ಟು ಸೇವಾ ಸೌಧದಲ್ಲಿರುವ ಪ್ರೆಸ್ ಕ್ಲಬ್ ಉಳ್ಳಾಲದಲ್ಲಿ ಹಮ್ಮಿಕೊಂಡ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಭಾರತೀಯ ವಿಕಾಸ ಟ್ರಸ್ಟ್ ರಿಜಿಸ್ಟರ್ಡ್ ಮಣಿಪಾಲ, ಕೃಷಿ ವಿಜ್ಞಾನ ಕೇಂದ್ರ ಮಂಗಳೂರು, ತೋಟಗಾರಿಕೆ ಇಲಾಖೆ ಮಂಗಳೂರು, ಕೃಷಿ ಇಲಾಖೆ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ ರಿಜಿಸ್ಟರ್ಡ್, ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನ ರಿಜಿಸ್ಟರ್ಡ್ ಮಂಗಳೂರು ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಇನ್ನು ಹಲಸು ಮೇಳ ಉದ್ಘಾಟನೆ ಆಗಸ್ಟ್ 1ರಂದು ಬೆಳಿಗ್ಗೆ 11 ಗಂಟೆಗೆ ಹಲಸು ಮೇಳ ಮತ್ತು ಆಟಿ ಆಹಾರೋತ್ಸವ ಉದ್ಘಾಟನೆ ನಡೆಯಲಿದೆ. ಡೈಜಿ ವರ್ಲ್ಡ್ ಸಂಪಾದಕ ವಾಲ್ಟರ್ ನಂತಲಿಕೆ ಉದ್ಘಾಟಿಸಲಿದ್ದು,
ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘ, ಮಾಧ್ಯಮ ಕೇಂದ್ರ ತೊಕ್ಕೋಟು ಹಾಗೂ ಉಳ್ಳಾಲ ಕಾರ್ಯನಿರತ ಪತ್ರಕರ್ತರ ಸಂಘದ ನೇತೃತ್ವದಲ್ಲಿ ಭಾರತೀಯ ವಿಕಾಸ್ ಟ್ರಸ್ಟ್ ಮಣಿಪಾಲ, ಕೃಷಿ ತಂತ್ರಜ್ಞಾನ ಕೇಂದ್ರ ಮಂಗಳೂರು, ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ, ಪಶು ಸಂಗೋಪನಾ ಇಲಾಖೆ, ದಕ್ಷಿಣ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರ ಸಂಘ ಹಾಗೂ ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನ ರಿಜಿಸ್ಟರ್ಡ್ ಮಂಗಳೂರು ಇವರ ಸಹಯೋಗದೊಂದಿಗೆ ಗ್ರಾಮ ಸಂಪರ್ಕ ಅಭಿಯಾನ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ KVSS convention ಸಭಾಂಗಣದಲ್ಲಿ ದಿನಾಂಕ 2/8/2025 ಶನಿವಾರದಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ, ಗ್ರಾಮ ಸಂಪರ್ಕ ಅಭಿಯಾನ ಎನ್ನುವ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಹಡಿಲು ಬಿದ್ದಿರುವಂಥ ಕೃಷಿ ಭೂಮಿಯನ್ನು ಕೃಷಿಯಾಗಿ ಪರಿವರ್ತನೆ ಮಾಡುವಂಥದ್ದು, ಮತ್ತೊಂದು ಮಹಿಳಾ ಸ್ವಾವಲಂಬಿ ಉದ್ಯೋಗ ತರಬೇತಿ ಉದ್ಘಾಟನೆ, ಈ ಎರಡು ಕಾರ್ಯಕ್ರಮಗಳಿಗೆ ಆ ದಿವಸ ಚಾಲನೆಯನ್ನು ಕೊಡಲಿಕ್ಕಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ಶ್ರೀಮತಿ ತ್ರಿವೇಣಿ ಕೆ ರಾವ್ ಇವರು ಉದ್ಘಾಟನೆ ಮಾಡಲಿದ್ದಾರೆ. ಸಮಾರಂಭದ ಅಧ್ಯಕ್ಷತೆಯನ್ನು ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಶ್ರೀಯುತ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರು ಗೊತ್ತು ಇವರು ವಹಿಸಲಿದ್ದಾರೆ. ಈ ಗ್ರಾಮ ಸಂಪರ್ಕ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿದ್ದೇವೆ. ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘವು ಕಳೆದ ಕೆಲವು ವರ್ಷಗಳಿಂದ ರೈತರಿಗೆ ಸಂಬಂಧಿಸಿದ ಅದು ಭತ್ತದ ಕೃಷಿಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿರುತ್ತೇವೆ. ಹಾಗೆ ಅಡಿಕೆ ಬೆಳೆಗಾರರಿಗೆ ಮೈಲುತುತ್ತಿಗೆ ಸಂಘದ ವತಿಯಿಂದ ಮೈಲುತುತ್ತು ನೀಡುತ್ತಿದ್ದು, ಹಾಗೆಯೇ ಹಡಿಲು ಬಿದ್ದಿರುವಂಥ ಒಂದು ಕೃಷಿ ಭೂಮಿಯನ್ನು ಮಾಡುವಂಥ ಒಂದು ಕೆಲಸಕ್ಕೆ ಚಾಲನೆಯನ್ನು ಕೊಡಬೇಕಂತ ನಾವು ಮಾಧ್ಯಮ ಕೇಂದ್ರದ ಅಧ್ಯಕ್ಷರಾದ ಶ್ರೀಯುತ ವಸಂತ್ ಕೊನೋಜೆರಲ್ಲಿ ಈ ಬಗ್ಗೆ ಸಂಪರ್ಕಿಸಿದಾಗ ನಾವು ನಿಮ್ಮೊಂದಿಗೆ ಇದ್ದು ಜೊತೆಯಾಗಿ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ಹೋಗುವ ಎಂಬ ಆಶ್ವಾಸನೆ ನೀಡಿದ ಪ್ರಕಾರ ಈ ಬಾರಿ ಈ ಕೃಷಿಗೆ ಚಾಲನೆಯನ್ನು ನೀಡಲಿದ್ದು, ಮುಂದಕ್ಕೆ ಇದು ಹಂತ ಹಂತವಾಗಿ ಗ್ರಾಮಾಂತರ ಪ್ರದೇಶ ಗ್ರಾಮೀಣ ಭಾಗಕ್ಕೆ ಹೋಗಿ ಪ್ರತಿ ಗ್ರಾಮದಲ್ಲಿ ಹಡಿಲು ಬಿದ್ದುವಂಥ ಕೃಷಿಯನ್ನು ಕೃಷಿ ಭೂಮಿಯಾಗಿ ಪರಿವರ್ತನೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಲಿದ್ದೇವೆ. ಅದರೊಂದಿಗೆ ಮಹಿಳೆಯರಿಗೆ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ, ಸ್ವಉದ್ಯೋಗಕ್ಕೆ ಸಂಬಂಧಪಟ್ಟಂಥ ತರಬೇತಿ ಶಿಬಿರವನ್ನು ಕೂಡ ತಾವು ಶಿಬಿರಕ್ಕೆ ಕೂಡ ಚಾಲನೆ ನೀಡಲಿದ್ದು, ಇದನ್ನು ಕೂಡ ಮುಂದಿನ ಹಂತದಲ್ಲಿ ಮುಂದುವರಿಸಿಕೊಂಡು ಹೋಗುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದೊಂದಿಗೆ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಮಾಧ್ಯಮ ಕೇಂದ್ರ ಇವರು ಬೆನ್ನೆಲುಬಾಗಿ ನಿಂತಿದ್ದು, ಇದರ ಯಶಸ್ಸಿಗೆ ತಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರುತ್ತಿದ್ದೇನೆ.
ಇನ್ನು ಸಂಘಟಕ ಭರತ್ ಸೊರಕೆ ಮಾತನಾಡಿ, ಮೇಳದ ವಿಶೇಷ 3 ದಿನಗಳ ಕಾರ್ಯಕ್ರಮದಲ್ಲಿ ಕೃಷಿ ಉಪಕರಣಗಳ ಪ್ರದರ್ಶನ, ಮಾಹಿತಿ, ಮಾರಾಟ ಇರಲಿದೆ. ಕೃಷಿ ಮಳಿಗೆಗಳಲ್ಲಿ ಕೆಂಪು ಹಲಸು, ಚಂದ್ರ ಹಲಸು, ಹಲಸಿನ ಹೋಳಿಗೆ, ಜಿಲೇಬಿ, ಹಪ್ಪಳ, ಚಿಪ್ಸ್, ಹಲಸು ಮಂಚೂರಿ, ಹಲಸಿನ ಗಟ್ಟಿ, ದೋಸೆ, ಹಲಸಿನ ಐಸ್ ಕ್ರೀಮ್, ಆಟಿ ವಿಶೇಷ ಪತ್ರೋಡೆ, ಕನಿಲೆ ಖಾದ್ಯ, ಕೆಸುವಿನ ಖಾದ್ಯ, ತಜಂಕ್ ಪತ್ರೋಡೆ, ಸಾವಯವ ಸಿರಿಧಾನ್ಯ ಉತ್ಪನ್ನಗಳು, ಖಾದಿ ಉತ್ಪನ್ನಗಳು, ಹ್ಯಾಂಡ್ಮೇಡ್ ವಸ್ತುಗಳು, ತರಕಾರಿ ಮತ್ತು ಹಣ್ಣಿನ ಗಿಡಗಳ ಮಾರಾಟ, ನೈಸರ್ಗಿಕ ಹಣ್ಣಿನ ರಸ, ಪರಿಶುದ್ಧ ಜೇನು, ಕಲ್ಪರಸ, ಇನ್ನು ಹಲವಾರು ನೈಸರ್ಗಿಕ ಉತ್ಪನ್ನಗಳ ಪ್ರದರ್ಶನ, ಸಮಗ್ರ ಮಾಹಿತಿ ಲಭ್ಯವಾಗಲಿದೆ ಎಂದರು.
ನಾವು ಹಲಸು ಮೇಳ ಮತ್ತು ಆಟಿ ಆಹಾರೋತ್ಸವವನ್ನು ಕೂಡ ಈ ಕಾರ್ಯಕ್ರಮದ ಜೊತೆ ಜೋಡಣೆ ಮಾಡಿಕೊಂಡಿದ್ದೇವೆ. ಇದು ಆಗಸ್ಟ್ 1ರಂದು ಉದ್ಘಾಟನೆಗೊಳ್ಳಲಿದೆ. ಆಟಿ ಆಹಾರೋತ್ಸವ ಮತ್ತು ಹಲಸು ಮೇಳ ಕಾರ್ಯಕ್ರಮ ಆಗಸ್ಟ್ 1ರಂದು ದೈಜಿ ವರ್ಲ್ಡ್ನ ಸಂಪಾದಕ ವಾಲ್ಟರ್ ನಂದಳಿಕೆಯವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಈ ಹಲಸು ಮೇಳದಲ್ಲಿ ಮುಖ್ಯವಾಗಿ ಕೃಷಿ ಸಲಕರಣೆಗಳ ಪ್ರದರ್ಶನ ಮತ್ತು ಮಾರಾಟ ಇರುತ್ತೆ. ಅದೇ ರೀತಿ ಹಲಸಿನ ವೈವಿಧ್ಯಮಯ ತಳಿಗಳ ಪ್ರದರ್ಶನ ಇರುತ್ತೆ. ಅಂದರೆ ಕೆಂಪು ಹಲಸಾಗಿರ್ಬೋದು, ಚಂದ್ರ ಹಲಸು, ಇಂತಹ ವಿವಿಧ ಹಲಸಿನ ತಳಿಗಳ ಪ್ರದರ್ಶನ ಮತ್ತು ಮಾರಾಟ ವ್ಯವಸ್ಥೆ ಇರುತ್ತೆ. ಅದೇ ರೀತಿ ಹಲಸಿನ ಮೌಲ್ಯವರ್ಧನೆಯ ಮಾಡಿರುವಂತಹ ಸುಮಾರು ವಿವಿಧ ಸ್ವಸಹಾಯ ಸಂಘಗಳು, ವಿವಿಧ ಸಂಸ್ಥೆಗಳು ಭಾಗವಹಿಸಲಿವೆ. ಅವು ಹಲಸಿನ ಹೋಳಿಗೆ ಆಗಿರ್ಬೋದು, ಹಲಸಿನ ಜಿಲೇಬಿ ಆಗಿರ್ಬೋದು, ಅದೇ ರೀತಿ ಹಲಸಿನ ಗಟ್ಟಿ, ದೋಸೆ, ಮತ್ತು ಚಿಪ್ಸ್, ಹಪ್ಪಳ, ಸಂಡಿಗೆ ಎಲ್ಲವೂ ಹಲಸಿನಿಂದ ಮಾಡಿರುವಂತಹ ಹೆಚ್ಚಿನ ಉತ್ಪನ್ನಗಳು ನಾವು ಅಲ್ಲಿ ಮಾರಾಟ ಮತ್ತು ಪ್ರದರ್ಶನ ಏರ್ಪಡಿಸ್ತೇವೆ. ಬರೀ ಕರ್ನಾಟಕ ಮಾತ್ರ ಅಲ್ಲ, ಈಗ ನಮಗೆ ಕೇರಳದಿಂದ ಕೂಡ ಈ ಹಲಸಿನ ಮೇಳಕ್ಕೆ ನಾವು ಬರ್ತಾ ಇದ್ದೇವೆ ಅಂತ ನಮಗೆ ಮಾಹಿತಿ ಕೊಟ್ಟು ದೊಡ್ಡ ದೊಡ್ಡ ಸಂಸ್ಥೆಗಳು ಕೂಡ ನಮ್ಮ ಈ ಹಲಸಿನ ಮೇಳಕ್ಕೆ ಬಂದು ಸಂಪೂರ್ಣವಾಗಿ ಹಲಸುಮಯ, ನಮ್ಮ ಕೋಟೆಕಾರು ಬೀರಿ ಜಂಕ್ಷನ್ ಹಲಸುಮಯ ಆಗಲಿಕ್ಕಿದೆ ಅನ್ನುವಂಥದ್ದನ್ನು ಈ ಮೂಲಕ ಹೇಳ್ತಾ ಇದ್ದೇನೆ. ಅದೇ ರೀತಿ ಈಗ ನಾವು ಆಟಿ ತಿಂಗಳು, ಅದಕ್ಕಾಗಿ ಆ ಆಟಿ ಆಹಾರೋತ್ಸವವನ್ನು ಕೂಡ ಜೋಡಣೆ ಮಾಡಿಕೊಂಡಿದ್ದೇವೆ. ಅಂದರೆ ನಮ್ಮ ಈಗ ನಗರ ಪ್ರದೇಶದಲ್ಲಿ ಆಟಿ ತುಳುನಾಡಿನ ಆಹಾರ ಪದ್ಧತಿಗಳು ಮರೆಯಾಗ್ತಾ ಇದೆ. ಅದನ್ನು ಇನ್ನೂ ಮುಂದುವರಿಸುವ ಹಿನ್ನೆಲೆಯಲ್ಲಿ ನಾವು ಜನರಿಗೆ ಪರಿಚಯಿಸುವ ಹಿನ್ನೆಲೆಯಲ್ಲಿ ಈ ಕಣಿಲೆ ಆಗಿರ್ಬೋದು, ಪತ್ರೊಡೆ ಆಗಿರ್ಬೋದು, ಕೆಸುವಿನ ಖಾದ್ಯ ಆಗಿರ್ಬೋದು, ಸಿರಿಧಾನ್ಯ ಉತ್ಪನ್ನಗಳಾಗಿರ್ಬೋದು, ಇಂಥದನ್ನೆಲ್ಲ ಪರಿಚಯಿಸುವ ಹಿನ್ನೆಲೆಯಲ್ಲಿ ನಾವು ಈ ಆಟಿ ಆಹಾರೋತ್ಸವವನ್ನು ಜೋಡಣೆ ಮಾಡಿಕೊಂಡಿದ್ದೇವೆ. ಅದೇ ರೀತಿ ನಾವು ಈ ಉದ್ಘಾಟನೆಯ ದಿವಸ ವಿಶೇಷ ಆಕರ್ಷಣೆಯಾಗಿ ಆಟಿಕಳೆಂಜ ಪ್ರದರ್ಶನ ನಡೀಲಿಕ್ಕಿದೆ. ನಮ್ಮ ತುಳುನಾಡಿನ ವಿಶೇಷ ಪ್ರದರ್ಶನವನ್ನು ಆ ಸ್ಥಳದಲ್ಲಿ ನೀಡಿ ಜನರಿಗೆ ಆಟಿಕಳೆಂಜದ ಬಗ್ಗೆ ಮಾಹಿತಿ ಮತ್ತು ಅರಿವನ್ನು ನೀಡುವ ಕಾರ್ಯಕ್ರಮವನ್ನು ನಾವು ನಡೆಸಲಿದ್ದೇವೆ. ಅದೇ ರೀತಿ ಅದೇ ವೇದಿಕೆಯ 2 ಅಥವಾ 3ನೇ ಫ್ಲೋರಲ್ಲಿ ತುಳುನಾಡಿನ ಆಟಿಕೆಗಳಾದ, ಅಂದರೆ ನಾವೀಗ ಮರ್ತೇ ಬಿಟ್ಟಿದ್ದೇವೆ. ಈಗ ತೆಂಗಿನ ಗರಿಯಿಂದ ವಾಚ್ ಮಾಡುವಂಥದ್ದು, ತೆಂಗಿನ ಗರಿಯಿಂದ ಹಾವು ಮಾಡುವಂಥದ್ದು, ಗಿರ್ಗಿಟ್ ಮಾಡುವಂಥದ್ದು. ನಾವೀಗ ಪ್ಲಾಸ್ಟಿಕ್ ಮಯದತ್ತ ಹೋಗುವ ಸಂದರ್ಭದಲ್ಲಿ ನಾವು ಮತ್ತೆ ಮರಳಿ ಈ ನೈಸರ್ಗಿಕ ಉತ್ಪನ್ನಗಳಿಂದ ಯಾವುದೆಲ್ಲ ಆಟಿಕೆ ಮಾಡ್ಬೋದು, ಮತ್ತು ಮಡಲು ಹೆಣೆಯುವಂಥದ್ದು, ಬುಟ್ಟಿ ಮಾಡುವಂಥದ್ದನ್ನು ಅದನ್ನು ಪ್ರದರ್ಶನ ಜೊತೆ ಹೊಸಬ್ಬರು ಯಾರಾದರೂ ಕಲಿಕೆಯ ಆಸಕ್ತಿ ತೋರಿಸಿದರೆ ಅವರಿಗೆ ಲೈವ್ ಆಗಿ ಅಲ್ಲಿ ಕಲಿಸಿಕೊಡುವಂತಹ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ಚೆನ್ನೆಮಣೆಯ ಆಟವನ್ನು ಕೂಡ ನಾವು ಹೇಗೆ ಆಡುವಂಥದ್ದು ಅಂತ ಅನ್ನೋದನ್ನು ಕೂಡ ಅಲ್ಲಿ ಪ್ರದರ್ಶನ ಮತ್ತು ಕಲಿಕೆಯ ವಿಶೇಷವಾಗಿ ಮಾಡಿಕೊಂಡಿದ್ದೇವೆ.
ಇನ್ನು ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ವಸಂತ್ ಎನ್ ಕೊನಾಜೆ ಮಾತನಾಡಿ, ಗ್ರಾಮ ಸಂಪರ್ಕ ಅಭಿಯಾನ ಪತ್ರಕರ್ತರ ಸಂಘದ ಮಹತ್ವಪೂರ್ಣ ಯೋಜನೆಯಾಗಿದೆ. ಕೃಷಿ ಉತ್ಪನ್ನಗಳ ತಯಾರಿ, ಬೆಳೆಸುವಿಕೆ, ಹಡಿಲು ಭೂಮಿಯಲ್ಲಿ ಕೃಷಿ ಕುರಿತು ಸಂಪನ್ಮೂಲ ವ್ಯಕ್ತಿಗಳಿಂದ ಉಳ್ಳಾಲ ತಾಲೂಕಿನಾದ್ಯಂತ ಗ್ರಾಮ ಗ್ರಾಮಗಳಲ್ಲಿ ಮಾಹಿತಿ ಕಾರ್ಯಗಳನ್ನು ಆಯೋಜಿಸುವ ಯೋಜನೆಗೆ ಚಾಲನೆಯನ್ನ ನೀಡಲಿದ್ದೇವೆ. ಈ ಮೂಲಕ ಮಹಿಳೆಯರು ಸ್ವಾವಲಂಬಿ ಬದುಕು ನಡೆಸಲು ಸಹಕಾರವಾಗುವ ಉದ್ದೇಶದಿಂದ ಯೋಜನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಹಿಂದೆ ಮಾಧ್ಯಮ ಕೇಂದ್ರ ಜಂಟಿ ಆಶ್ರಯದೊಂದಿಗೆ ಕೊನಾಜೆ ಸಮೀಪ 15 ಎಕರೆಯಷ್ಟು ಹಡಿಲು ಬಿದ್ದ ಗದ್ದೆಗಳಲ್ಲಿ Mangaluru car street Dayananda Pai Satish Pai college NSS ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಭತ್ತ ಕೃಷಿ ಯಶಸ್ವಿಯಾಗಿ ನಡೆಸಲಾಗಿತ್ತು ಎಂದ ಅವರು, ಈ ನಿಟ್ಟಿನಲ್ಲಿ ಆಗಸ್ಟ್ 1ರಂದು ತೋಟಗಾರಿಕೆ ಬೆಳೆ ಮತ್ತು ಸರ್ಕಾರಿ ಯೋಜನೆಗಳ ಮಾಹಿತಿ, 2ರಂದು ಲಾಭದಾಯಕ ಕೃಷಿ ಮಾಹಿತಿ, ಜೇನು ಕೃಷಿ ಮಾಹಿತಿ, ಹಾಗೆಯೇ 3ರಂದು ಹಲಸು ಮೌಲ್ಯವರ್ಧನೆ ಮಾಹಿತಿ ಕಾರ್ಯಾಗಾರ ಆಯೋಜಿಸಲಾಗಿದೆ. ಆಸಕ್ತರು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರಿ ಸಂಘ ಅಥವಾ ಉಳ್ಳಾಲ ಪ್ರೆಸ್ ಕ್ಲಬ್ ಸಂಪರ್ಕಿಸಿ ನೋಂದಾಯಿಸಿಕೊಳ್ಳಬಹುದು ಎಂದರು.
ಕಳೆದ 2 ವರ್ಷಗಳಿಂದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಉಳ್ಳಾಲ ತಾಲೂಕು ಘಟಕ ಇದರ ಅಧ್ಯಕ್ಷರಾಗಿ ನಾನು ಆಯ್ಕೆಯಾದ ನಂತರ ಒಂದು ಯೋಜನೆ ಹಾಕ್ಕೊಂಡಿದ್ದೆವು ನಾವು, ಗ್ರಾಮ ಸಂಪರ್ಕ ಅಭಿಯಾನ ಮಾಡಬೇಕಂತೇಳಿ. ಈ 2 ವರ್ಷದಿಂದ ನಮಗೆ ಆ ಯೋಜನೆ ಕಾರ್ಯಗತ ಆಗಿರಲಿಲ್ಲ. ಅದಕ್ಕೆ ಈಗ ಒಂದು ಸುಯೋಗ ಬಂದಿದೆ ಆ ಕಾರ್ಯಕ್ರಮವನ್ನು ಮಾಡುವಂತೇಳಿ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಸಹಯೋಗದೊಂದಿಗೆ ಮತ್ತು ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಗ್ರಾಮ ಸಂಪರ್ಕ ಅಭಿಯಾನ ಯಾಕಂದರೆ ನಮಗೆ ಗ್ರಾಮೀಣ ಪ್ರದೇಶದ ಜನರೊಟ್ಟಿಗೆ ನಮ್ಮ ಸಂಪರ್ಕ, ಮಾಧ್ಯಮದವರ ಸಂಪರ್ಕ ಕೂಡ ಗಟ್ಟಿಗೊಳ್ತದೆ. ಅದರೊಟ್ಟಿಗೆ ಮಹಿಳಾ ಸ್ವಾವಲಂಬಿ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸುವ ಒಂದು ಯೋಜನೆಯನ್ನು ಇದರಲ್ಲಿ ರೂಪಿಸಿಕೊಂಡಿದ್ದೇವೆ. ಈಗಾಗಲೇ VRDF ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನ ಅವರು ಎಲ್ಲ ರೀತಿಯ ತರಬೇತಿಗಳನ್ನು ಕೊಡಲಿಕ್ಕೆ ನಮ್ಮೊಟ್ಟಿಗೆ ವರ್ಷವಿಡೀ ಕಾರ್ಯಕ್ರಮದ ಇದರಲ್ಲಿ ಸಹಯೋಗದಲ್ಲಿ ಸೇರಲಿಕ್ಕಿದ್ದಾರೆ. ಇದರೊಂದಿಗೆ ಜೇನು ಕೃಷಿ ಉದ್ಘಾಟನೆಯ ಪ್ರಯುಕ್ತ ಒಂದು 4 ತರಬೇತಿಗಳನ್ನು ನಾವು ಯೋಜನೆ ಹಾಕ್ಕೊಂಡಿದ್ದೇವೆ. ಒಂದು ತೋಟಗಾರಿಕೆ ಬೆಳೆ ಮತ್ತು ಸರ್ಕಾರಿ ಯೋಜನೆಗಳ ಮಾಹಿತಿ. ತೋಟಗಾರಿಕೆ ಬೆಳೆಯಲ್ಲಿ ಯಾವ ಯಾವ ರೀತಿಯ ಲಾಭದಾಯಕ ಕೃಷಿಯನ್ನು ಮಾಡ್ಬೋದು ಅಂತೇಳಿ ಅದರ ಬಗ್ಗೆ ಪ್ರವೀಣ್ ಕೆ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರು ಇವರು ಮಾಹಿತಿಯನ್ನು ಕೊಡಲಿಕ್ಕಿದ್ದಾರೆ. ಆಗಸ್ಟ್ 1ರಂದು ಅಂದರೆ ಆ ದಿವಸ ಹಲಸು ಮೇಳ ಉದ್ಘಾಟನೆ ಬಳಿಕ ಅವರ ಕಾರ್ಯ ಒಂದು ಗಂಟೆಯ ಕಾರ್ಯಕ್ರಮವನ್ನು ಮಾಹಿತಿ ಕಾರ್ಯವನ್ನು ನೀಡಲಿದ್ದಾರೆ. ಅದೇ ರೀತಿ 2 ತಾರೀಕಿಗೆ ಗ್ರಾಮ ಸಂಪರ್ಕ ಅಭಿಯಾನಕ್ಕೆ ಚಾಲನೆ ನೀಡಿದ ಬಳಿಕ ಡಾಕ್ಟರ್ ರಶ್ಮಿ ವಿಜ್ಞಾನಿಯವರು, ತೋಟಗಾರಿಕಾ ವಿಭಾಗ, ಕೃಷಿ ವಿಜ್ಞಾನ ಕೇಂದ್ರ, ಮಂಗಳೂರು, ಇವರು ಸಾಧಾರಣ ಒಂದು 600 ತರಹದ ಕೃಷಿ ಅಂದರೆ ಕೃಷಿಗೆ ಸಂಬಂಧಪಟ್ಟ ಉದ್ಯಮಗಳಿವೆ, ಅಂದರೆ ಬೇರೆ ಬೇರೆ ಬೆಳೆ ಕೃಷಿಗಳಿವೆ, ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ. ಅದರಲ್ಲಿ ಒಂದು 4-5 ಬಗ್ಗೆ ಕೊಡ್ತಾರೆ. ಮುಖ್ಯವಾಗಿ ಮಲ್ಲಿಗೆ ಕೃಷಿಯ ಬಗ್ಗೆ ಅವರು ಜಾಗೃತಿ ಜನರಿಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಅದೇ ದಿವಸ ಮಧ್ಯಾಹ್ನ ಮೇಲೆ ಇನ್ನೊಂದು ಜೇನು ಕೃಷಿ ಮಾಹಿತಿ, ಅವರು ಜೇನು ಕೃಷಿ ರಾಜ್ಯ ಮಟ್ಟದ ತರಬೇತುದಾರರು ರಾಧಾಕೃಷ್ಣ ಕೋಡಿ ಅಂತೇಳಿ ಅವರು ಒಂದು ಮಧ್ಯಾಹ್ನ ಆ ದಿವಸ ಶುಕ್ರವಾರ ಮಧ್ಯಾಹ್ನ, ಶನಿವಾರ ಮಧ್ಯಾಹ್ನ ನಂತರ 1:30ಕ್ಕೆ ಜೇನು ಕೃಷಿ ಮಾಹಿತಿ ನೀಡಲಿದ್ದಾರೆ. 3ನೇ ತಾರೀಕು ಅಂದರೆ ಹಲಸು ಮೇಳ, ಆದ್ದರಿಂದ ಹಲಸಿಗೆ ಸಂಬಂಧಪಟ್ಟಂತೆ ನಮ್ಮ ಈ ಕರಾವಳಿಯಲ್ಲಿ, ಅದರಲ್ಲಿ ಉಳ್ಳಾಲ ಭಾಗದಲ್ಲಿ ಹಲಸು ತುಂಬ ಬೆಳೆಯುತ್ತಾರೆ. ಆ ಹಲಸನ್ನು ಯಾವ ರೀತಿ ಉಪಯೋಗ ಮಾಡಬೇಕಂತ ಗೊತ್ತಿರುವುದಿಲ್ಲ. ಈ ನಿಟ್ಟಿನಲ್ಲಿ ಹಲಸಿಗೆ ಸಂಬಂಧಪಟ್ಟ ಮೌಲ್ಯವರ್ಧನೆ ಮಾಹಿತಿ ಕಾರ್ಯಕ್ರಮ ಅಂದರೆ ತರಬೇತಿ ಕೊಡ್ತಾರೆ, ಅದು ಇನ್ನೂ ನಿರಂತರವಾಗಿರ್ತದೆ. ನಾವಂದರೆ ಪ್ರತಿ ಉಳ್ಳಾಲ ತಾಲೂಕಿನ ಪ್ರತಿ ಗ್ರಾಮದ ಸಂಘ ಸಂಸ್ಥೆಗಳು, ಮಹಿಳಾ ಸಂಘಟನೆಗಳು, ಸ್ವಸಹಾಯ ಸಂಘಗಳೊಂದಿಗೆ ನಾವು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕಿದ್ದೇವೆ. ಅಂದರೆ ಈ ಹಲಸಿನ ಸಮಯದಲ್ಲಿ ಮೌಲ್ಯವರ್ಧನ ತರಬೇತಿಯನ್ನು ಅವರು ಅದರಲ್ಲಿ ಯಾವ ರೀತಿ ಉತ್ಪಾದನೆ ಮಾಡ್ಬೋದು ಅಂತೇಳಿ ಅವರು ಕೊಡ್ತಾರೆ. ಅದೇ ರೀತಿ ಜೇನು ಕೃಷಿ ಕೂಡ ಈ ನಿರಂತರ ಕಾರ್ಯಕ್ರಮವಾಗಿರ್ತದೆ. VRDF ಅವರೊಂದಿಗೆ ಕೂಡ ನಿರಂತರ ಕೆಲವು ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಲಿದ್ದೇವೆ. ಅದಕ್ಕೆ ಎಲ್ಲ ಉಳ್ಳಾಲ ತಾಲೂಕಿನ ಸಂಘ ಸಂಸ್ಥೆಗಳು ಯಾರಾದರೂ ನಮ್ಮೊಟ್ಟಿಗೆ ಸಹಯೋಗದಲ್ಲಿ ಭಾಗವಹಿಸುವುದಿದ್ದರೆ ನಮ್ಮ ಉಳ್ಳಾಲ ತಾಲೂಕು ಪತ್ರಕರ್ತರ ಸಂಘದ ಪ್ರೆಸ್ ಕ್ಲಬ್ ಉಳ್ಳಾಲ ಸೇವಾ ಕೇಂದ್ರದಲ್ಲಿದೆ, ಅಲ್ಲಿ ಬಂದು ಇದು ಮಾಡ್ಬೋದು. ಮತ್ತು ನಾಡ್ದು ಕೃಷಿ ಸಂಪರ್ಕ ಗ್ರಾಮ ಸಂಪರ್ಕ ಅಭಿಯಾನದಲ್ಲಿ ಅಲ್ಲಿ ಕೂಡ ನೋಂದಾವಣೆ ಮಾಡಲಿಕ್ಕೆ ಅವಕಾಶ ಇರ್ತದೆ. ಎಲ್ಲರೂ ಈ ಒಂದು ಯೋಜನೆ ಬಳಸಿಕೊಂಡು ಒಂದು ಮಹಿಳಾ ಸ್ವಾವಲಂಬಿ ಕಾರ್ಯಕ್ರಮದಲ್ಲಿ ಜೊತೆಗೂಡಿಸಬೇಕು. ಅದರೊಂದಿಗೆ ಹಡಿಲು ಭೂಮಿ ಕೃಷಿ ಕೂಡ.
ಸುದ್ದಿಗೋಷ್ಠಿಯಲ್ಲಿ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಉಪಾಧ್ಯಕ್ಷ ಅಬುಸಾಲಿ ಕಿನ್ಯಾ, ಲತೀಶ್ ಮಂಗಳೂರು ಉಪಸ್ಥಿತರಿದ್ದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.